ಗಣಪತಿ ಹೋಗೋದಕ್ಕ ಜೋಕುಮಾರ ಬರೋದಕ್ಕ ಗಣಪತಿ ಮೋತಿ ಯಾಕೆ ಮುಚ್ತಾರ?
ಹೌದ್ ಹೌದು ಹೌದು.
ಜೋಕೆ ಬರ್ತಾನ, ಗಣಪತಿ ಮೋತಿ ಮುಚ್ಚರ ತಿಳಿದು ಯಾಕೆ ಮಾತಾಡ್ತಾರ?
ಹೌದಾ?
ಇದು ಯಾಕೆ ಹೇಳ್ತಾರ?
ಹೌದ್
ಅವನು ಗಂಡಸನ, ಜೋಕುಮಾರನು ಗಂಡಸನ, ಗಣಪತಿನೂ ಗಂಡಸನ.
ಹೌದಾ ಹೌದಾ.
ಅದಕ್ಕ ಇದೊಂದು ಪ್ರಶ್ನೆ ಬಿಡುಗಡೆ ಮಾಡಿ ಈ ನಮ್ಮ ದೈವಕ್ಕೆ ಎಲ್ಲ ತಿಳಿಸ್ಕೊಡ್ಬೇಕಂತ ಹೇಳಿ ಬಡದಾಳ. ಹಾ, ಪ್ರಶ್ನೆ ಬಿಡಿಸಿ ಮಗಳ ಅರ್ಧ ಹೊಡೆದೇ ಹೊಡಿತಾರೆ ಅವರು.
ಹೌದು ಹೌದಾ.
ಆಯ್ತು, ಇದೊಂದು ನಮ್ಮ ಬೋರಟ್ಟಿ ದೈವಕ್ಕೆಲ್ಲ ತಿಳಿಸಿ ಹೇಳ್ಬೇಕಂತ ಹೇಳಿ ನನ್ನ ವಿನಂತಿ.
ಹೌದು ಹೌದು.
ಹಲೋ. ಡೊಳ್ಳಿನಾಡನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದಾ?
ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ
ಹೌದಾ?
ಎರಡನೇ ಸಂದಿನ ನಮಸ್ಕಾರ ಸಲ್ಲಿಸುತ್ತ
ಸಲ್ಲಿಸುತ್ತ
ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತನ್ನ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರ್ರಿಪ್ಪ?
ಅರ್ಧ ರೇಖೆ ಇದ್ದು ಫಲವೇನು ಆವಿಷ್ಯದ ರೇಖೆ ಇಲ್ಲದನಕ್ಕ, ಅರ್ಧ ರೇಖೆ ಇದ್ದು ಫಲವೇನು ಆವಿಷ್ಯದ ರೇಖೆ ಇಲ್ಲದನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದನಕ್ಕ, ಮರವಿದ್ದು ಫಲವೇನು ನೆರಳಿಲ್ಲದನಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವ ನರೆಯದನಕ್ಕ, ಚನ್ನಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ತಿಳ್ಕೊಂಡು ಅಕ್ಕಮಹಾದೇವಿ ಹನ್ನೆರಡನೇ ಶತಮಾನದೊಳಗೆ ಹೇಳಿರ್ತಕ್ಕಂಥ ಮಾತ.
ಹೌದಾ? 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 ಹೌದು ಹೌದು ಹೇಳ್ಯಾರಪ್ಪ.
ಇದನ್ನೇ ಮಾತು ಯಾಕೆ ಹೇಳಪ್ಪ ಅಂತ ಕೇಳಿದ್ರ,
ಇದೇ ಮಾತು ಯಾಕೆ ಹೇಳ್ಬೇಕಾದ್ರಿಪ್ಪ?
ಅರ್ಧ ರೇಖೆ ಇದ್ದು ಫಲವೇನು ಆವಿಷ್ಯದ ರೇಖೆ ಇಲ್ಲದನಕ್ಕಂದ್ರ, ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಬಳಿಕ ಭಗವಂತ ಬೀರದೇವರು ಕೃಪಾ ಆಶೀರ್ವಾದ ನಮ್ಮ ಮೇಲೆ ಆಯ್ತಪ್ಪ ಅಂತಂದ್ರ, ನಮ್ಮ ಮನೆಯೊಳಗೆ ಸಿರಿ ಸಂಪತ್ತ ಧನ್ಯ ದೌಲತ್ತ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಸಾಕಷ್ಟು ಶ್ರೀಮಂತಿಕೆ ಬಂದ ಕರೆ, ಬಂಗಾರ ತೂಗು ಮಂಚದ ಮೇಲೆ ಕೂತು ತೂಗು ನಿಂತು ಹೊರಟು ಶ್ರೀಮಂತಿಕೆ ಭಗವಂತ ನಮ್ಮ ಮನ್ಯಾಗ ಕೊಟ್ಟಾನಂದ್ರ, ಶ್ರೀಮಂತಿಕೆ ಕೊಟ್ಟಿರ್ತಕ್ಕಂಥ ಭಗವಂತ ಮನುಷ್ಯಾಗ ಬದುಕುವಂತ ಆವಿಷ್ಯ ಕಡಿಮೆ ಕೊಟ್ಟಂದ್ರ ನಮ್ಮ ಮನ್ಯಾಗ ಇದ್ದಿರ್ತಕ್ಕಂಥ ಶ್ರೀಮಂತಿಕೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಹೆಂಗಂದ್ರೆ ಏನ್ರಿಪ್ಪ? ಹೌದಲ್ಲ? ಹೌದಾ? ಹೌದಾ? ಹೌದು ಹೌದು.
ಇನ್ನು ಹಸುವಿದ್ದು ಫಲವನ್ನು ಏನಿಲ್ಲ ನನಕಪ್ಪ ಅಂತಂದ್ರ, ಒಂದ್ ಐವತ್ತು ಸಾವಿರ ಕೊಟ್ಟು ಕಿಲಾರಿ ಕೊಡಿ ಆಕಳು ನೋಡ್ಲಾಕ ಬಹಳ ಚಲೋ ಐತಿ, ಬೆಳ್ಳನ ಆಕಳ ತಂದ ಮನೆ ಮುಂದೆ ಕಟ್ಟದೇವಪ್ಪ ಅಂತಂದ್ರ,
ಇದು ಹೇಗಿರಪ್ಪ? ಹೌದಾ? ಏನಾಗ್ತದ್ರಿಪ್ಪ?
ಕಾಲಿಲೆ ಸುದ್ದದ, ಕೋಡಿಲೆ ಸುದ್ದದ, ಬಣ್ಣಿಲೆ ಸುದ್ದದ, ಸುಳ್ಯಾಗ ಸುದ್ದದ ಆಕಳ ನೋಡ್ಲಾಕ ಆಕಳ ಸುದ್ದದ ಕರೆ ಹಾಲನ್ನೇ ಹಿಂಡ್ಲಕ್ಕ ಆಕಳ ಇರ್ಲಿಲ್ಲ ಅಂದ್ರೆ ಆಕಳ ತಗೊಂಡು ನಮ್ಗೆ ಉಪಯೋಗ ಆಕದೇನು?
ಬಾಳ ಸುತ್ತದ. ಯಾರ್ರಿಪ್ಪ ಅಂತ ಅಕ್ಕಳ?
ಮನೆ ಮುಂದೆ ತಂದು ಒಂದು ಆಕಳ ಕಟ್ಟದೇವಪ್ಪ ಅಂತಂದ್ರ, ಸಾಕಿ ಸಲುತ್ತಿರ್ತಕ್ಕಂಥ ಮನುಷ್ಯ ಉಳ್ಳಾಕ ಒಂದ್ಸರಿ ಹೈನ ಕೊಟ್ಟಂದ್ರ ಆಕಳ ಉಪಯೋಗ ಆಕದ.
ಹೌದಾ? ಹೌದು, ಉಪಯೋಗ ಆಗ್ತದ.
ಹೈನ ಕುಳ್ಳಂದ್ರೆ ನಡೀತದೆ, ಸಾಕ್ಲಕ್ಕೊಂದು ಕರ ಕೊಡ್ತಂದ್ರೆ ನಮ್ಮ ಮನೆ ಮುಂದಿನ ಆಕಳು ನಮಗೆ ಉಪಯೋಗ ಆಗ್ತದ.
ಹೌದಲ್ಲ?
ಮ ಸಾಕ್ಲಕ್ ಕರನು ಕುಳ್ಳಿಲ್ಲ, ಉಳ್ಳಕ್ ಒಂದ್ಸರಿ ಹೈನಾನು ಕುಳ್ಳಿ ಅಂದ್ರೆ ನಮ್ಮ ಮನೆ ಮುಂದಿದ್ದಿರ್ತಕ್ಕಂಥ ಆಕಳು ನಮಗೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಆಗುದಿಲ್ರಿಪ್ಪ, ಆಗುದಿಲ್ಲ.
ಇನ್ನು ಮರವಿದ್ದು ಫಲವೇನು ನೆರಳಿಲ್ಲ ಏನಕ್ಕಪ್ಪ ಅಂತಂದ್ರ
ಹಿಂಗಂದ್ರೆ ಏನ್ರಿಪ್ಪ?
ಹಾದಿದಂಡೆ ಒಳಗೆ ದೊಡ್ಡದಾಗಿರ್ತಕ್ಕಂಥ ಒಂದು ಮಾವಿನ ಮರ ಬೆಳೆದು ನಿಂತದಪ್ಪ ಅಂತಂದ್ರ ಬಿಸಿಲಾಗ ಹಾದಿ ಹೋಗ್ತಿರ್ತಕ್ಕಂಥ ನಾಲ್ಕು ಮಂದಿ ರೈತರಿಗೆ ನೆಲ ಕೊಡ್ತಂದ್ರೆ ಹೊಲದಾಗಿನ ಗಿಡ ಉಪಯೋಗ ಆಗ್ತದ.
ಹೌದಾ? ಹೌದಾ?
ನೆಲ ಕುಳ್ಳಿ ನಡೀತದ, ಹಸಿದು ಬಂದಿರತಕ್ಕಂಥ ಮನುಷ್ಯ ತಿಲ್ಲಕ ನಾಲ್ಕು ಹಣ್ಣು ಕೊಡ್ತಂದ್ರೆ ಗಿಡ ಉಪಯೋಗ ಆಗ್ತದ.
ಹೌದಾ? ಹೌದಾ?
ಖರೆ ತಿಲ್ಲಕ ಹಣ್ಣು ಕುಳ್ಳಿಲ್ಲ, ಕುಂದ್ರಕ ನೆರಳು ಕುಳ್ಳಿದ್ರೆ ನಮ್ಮ ಹೊಲದೊಳಗಿನ ಗಿಡ ಕೂಡ ನಮಗೆ ಉಪಯೋಗ ಆಗೋದಿಲ್ಲ ಅಂತ ಹೇಳಿದ್ರು ಅವರು.
ಆಗುದಿಲ್ರಿಪ್ಪ, ಆಗುದಿಲ್ಲ.
ಹಂಗ ನಾನೇ ನಿಮ್ಮ ಜ್ಞಾನವನ್ನು ಅರಿಯೋದನಕ ಚನ್ನಮಲ್ಲಿಕಾರ್ಜುನಪ್ಪ ಅಂತಂದ್ರ ಕೂಡಲ ಸಂಗನ ಶರಣರು ಭಗವಂತ ನಾಮ ಸ್ಮರಣೆ ಮಾಡಿಕೊಂಡು ಆ ಭಗವಂತನನ್ನು ಒಲಿಸಿಕೊಂಡಾರಪ್ಪ ಅಂತಂದ್ರ ನಾವು ನಮ್ಮ ಸರ್ಜೋಡಿ ಸಂಘದವರು ಹಗಲು ರಾತ್ರಿ ಅನ್ನೋದು ಭಗವಂತ ನಾಮಸ್ಮರಣೆ ಮಾಡ್ತೀವಿ ಕರೆ, ಆ ಭಗವಂತನನ್ನು ಒಲಿಸಿಕೊಳ್ಳುವಂತ ಮಾರ್ಗನೇ ನಮಗೆ ಗೊತ್ತಾಗಲಿಪ್ಪ ಅಂತಂದ್ರ ನಾವು ಮಾಡ್ತಿರ್ತಕ್ಕಂಥ ಭಕ್ತಿನೂ ಕೂಡ ವ್ಯರ್ಥ ಅಂತ ಹೇಳಿದ್ರು ಅವರು.
ಹೌದಾ? ಹೌದಲ್ಲ? ಹೌದಾ? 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 ಹೌದಾ?
ಇರ್ತಮ್ಮ, ಈಗಾಗಲೇ ಅವರೊಂದು ಸಂದ ನಾವೊಂದು ಸಂದ ಹಾಡಿ
ಹಾಡಿದೇವ್ರಿಪ್ಪ, ಹಾಡಿದೇವು.
ಅವ್ರೇನು ಮಾತಾಡಿದ್ರು ನಾವೇನು ಮಾತಾಡಿದೆವು, ಅದಕ್ಕೆ ಅವ್ರು ಹೊಳ್ಳಿ ಏನು ಮಾತಾಡಿದ್ರು ಅಂತಕ್ಕಂಥದ್ದು ಎಲ್ಲಾರು ಕೇಳಿರಿ.
ಹೌದಾ? ಹೌದಾ? ಜನಕ್ಕೆ ಗೊತ್ತದಾರಿಪ್ಪ.
ನಮ್ಮ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು, ನಮ್ಮ ಅಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ರೇವಣ ಸಿದ್ದಣ್ಣ ಹೇಳಿದ್ರು ಅವರೊಂದು ಮಾತ,
ಹೌದಾ? ಏನ್ ಹೇಳ್ಯಾರಿಪ್ಪ?
ಆ ಭಗವಂತನ ಕೃಪಾಶ್ರಯದಿಂದ ಹುಟ್ಟಿ ಬಂದಿರತಕ್ಕಂಥ ನಾವು ನೀವು ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದ್ದೆವು, ಆ ಭಗವಂತನಿಗೆ ನಾವು ಮೋಸ ಮಾಡ್ಲಾಕ ಹೆಂಗ ಆಗ್ತದ ಅಂತ ಕೇಳಿ ಒಂದು ಮಾತು ಹೇಳಿದ್ರು ಅವರು.
ಹೌದಾ? ಏನ್ ಹೇಳ್ಯಾರಿಪ್ಪ?
ಗತ್ತರಿಗೆ ಬಾಗಮ್ಮನ ಗುಡಿಯನ್ನ ಬಂಗಾರ ಕದ್ದು ಹೋದಾರ ದೇವ್ರು ಅವ್ರಿಗೇನು ಮಾಡ್ಯದ?
ಹೌದಾ?
ಪಿಂಟು ಸರ
ಪಿಂಟು ಸರ್ ಹೇಳ್ತಾರ ಅವರು.
ಹೌದಾ? ಪಿಟ್ಟು ಸರ್ ಹೇಳಾರ.
ಸರ
ಆ ರೋಗಿ ಜಟ್ಟಿಗ್ರಾನ ಗುಡಿಯನ ಬಂಗಾರ ಕದ್ದು ಹೋದಾನ ದೇವ್ರು ಅವನಿಗೇನು ಮಾಡ್ಯಾನ?
ಹೌದು, ಏನ್ ಮಾಡ್ಯಾರ ಕೇಳ್ತಾರ ಅವರು.
ಎಷ್ಟೋ ಗುಡಿಯನ ಬೆಳ್ಳಿ ಮಕ್ಕ ಕಂಚಿನ ಮಕ್ಕನೇ ಕದ್ದು ಹೋದಾರ ದೇವ್ರು ಅವ್ರಿಗೆ ಏನು ಮಾಡ್ಯದ ಅಂತ ಕೇಳ್ತಾನ ಪಿಂಟು ಮಾಸ್ತರ್.
ಹೌದು, ಕೇಳ್ತಾರಪ್ಪ.
ನಾವೊಂದು ಮಾತು ಹೇಳ್ತೀನಿ ನಿನಗ,
ಏನ್ ಹೇಳ್ತೀರಪ್ಪ ಸರ್ಗೆ?
ಅಫ್ಜಲ್ಪುರದಿಂದ ನಿಮಗೆ ನೀವು ಬೇಡದಟ್ಟು ರೊಕ್ಕ ಕೊಟ್ಟು ನಿಮಗ್ ಕರ್ಸ್ಯಾರ, ಬಡದಾಳದಿಂದ ನಾವು ಬೇಡದಟ್ಟು ರೊಕ್ಕ ಕೊಟ್ಟು ನಮಗ್ ಕರ್ಸ್ಯಾರ.
ಹೌದಾ? ಕರ್ಸ್ಯಾರಪ್ಪ, ಕರ್ಸ್ಯಾರ.
ಇಲ್ಲಿ ದೈವಕ್ಕೆ ನಾವು ಒಳ್ಳೇದು ಹೇಳ್ತೇವನ್ನೋಸ್ಕರ ಕರ್ಸ್ಯಾರ, ಏನು ಕಳ್ತನ ಮಾಡಿದ್ರೆ ಏನೂ ಆಗಲ್ಲ, ನೀವು ಕಳ್ತನ ಮಾಡ್ರಲ್ಲ ಕರ್ಸ್ಯಾರು.
ಏನ್ ಮಾಡ್ರಿ ಅಂತ ಕಳ್ಸ್ಯಾರ.
ವೀರಪ್ಪರು ಕೂಡ ಒಂದು ಮಕ ಖದಿರನವ್ರಿ ಇವ್ರು.
ಹೌದಾ?
ನಾವು ರೇವಣ ಸಿದ್ದಣ್ಣತ್ತ ಮಕ ಕದ್ರು ಏನೂ ಆಗಲ್ಲ, ದೇವ್ರು ಎಲ್ಲ ಹುಟ್ಟಿಸ್ಯಾನ ಅವನೇ ಅಲ್ಲ.
ಹೌದಾ? ಹೌದಾ?
ಕತ್ತ ಒಳ್ಳೆ ಬೋಧನೆ ಕೊಡ್ರಿ ಗುರುಗಳ.
ಹಂಗಲ್ಲ ರೇವಣ ಸಿದ್ದಣ್ಣ, ನೀ ಹೇಳ್ದಿಲ್ಲ.
ಹೌದಾ?
ಆ ದೇವ್ರ ಮಕ್ಕ ಕದ್ದಾನ ಏನು ಮಾಡ್ತಾನಂದ್ರ ರೋಗಿ ಜಟ್ಟಿಂಗ್ರೇನು ಕುಡಿಯೋಣ ಬಂಗಾರ ಕದ್ದಿದ್ರಿ ನೀವೆಲ್ಲಾರು ಕೇಳಿರ್ಬೇಕು.
ಹೌದಾ? ಹೌದಾ?
ರೂಹಿ ಜಟ್ಟಿಗಳ ಗುಡಿಯಾನ ಬಂಗಾರ ಕದ್ದವನಿಗೆ ಏನಾಗ್ಯದ ಗೊತ್ತನ್ರಿ?
ಹೌದಾ?
ಅನ್ನ ಹಾಕೋ ಜಾಗದಂದು ಹೋಗಲ್ದು, ಹೋಗೋ ಜಾಗದಂದು ಹೋಗಲ್ದದು.
ಹೌದಾ?
ಹೋಗೋ ಜಾಗದಂದು ಹೊಳಿ ಬರ್ಲಿಕತ್ತು, ಹೋಲಾರ ಜಾಗದಿಂದ ಗಟ್ಟಿ ಕುಂದ್ರಕತ್ತ ಅನ್ನ ಆ ತರ ಆಯ್ತು ಹೊಟ್ಟಾಗ ಹೋಗಿ. ರೂಹಿ ಜಟ್ಟಿಗಳ ಗುಡಿಯಾನ ಬಂಗಾರ ಕದ್ದವನಿಗೆ ಹಿಂಗಾಗ್ಯದ.
ಹೌದಾ?
ಮ ಕತ್ರಿ ಬಾಗಮ್ಮನ ಗುಡಿಯಾನ ರೊಕ್ಕ ಮತ್ತು ಬಂಗಾರ ಕದ್ದವ್ರನ್ನ ಆ ಕಡೆ ಹೋಗ್ಯಾರತ್ತೀರಿ ಅವರು.
ಆ ಕಡೆ ಹೋಗ್ಯಾರ
ಅವರು ಬಂದು ಬಾಗಮ್ಮನ ಗುಡಿಯಾಗ ನಾವು ಮಾಡಿದ ತಪ್ಪಾಗ್ಯದ ತಾಯಿ, ನಮ್ಮದು ತಪ್ಪಾಗ್ಯದ್ರಿ, ನಮಗೆ ಒಪ್ಪಿಸತಕ್ಕಂಥ ಮಾತನ್ನು ಹೇಳಲಿ ಬಂದವರು ತಪ್ಪು ಒಪ್ಕೊಂಡು ಬಂದಿರ್ತಕ್ಕಂಥ ಕದ್ದಿರ್ತಕ್ಕಂಥ ರೊಕ್ಕ ರೂಪಾಯಿ ಗತ್ರಿಗೆ ಬಾಗಮ್ಮನ ಗುಡಿ ಕೊಟ್ಟು ಹೋಗ್ಯಾರ ಅವರು.
ತಾಯಿ. ಹೌದಾ? ಹೊಳ್ ಕೊಟ್ಟು ಹೋಗ್ಯಾರ.
ನೀವು ಮಾಡ್ತಿರ್ತಕ್ಕಂಥ ಮಾತು ಕಳತನ ಮಾಡ್ರಿ ಅಂತಕ್ಕಂಥ ಮಾತು ಸೂಚನೆ ಕೊಡ್ತದ, ಹಂಗೆ ಹೇಳಕ್ ಹೋಗ್ಬೇಡ್ರಿ.
ಹೇಳ್ಕೊಬೇಡ್ರಿ ಸರ.
ಒಳ್ಳೇದನ್ನ ಬೋಧನೆ ಮಾಡ್ರಿ.
ಹೌದಾ?
ಈಗಾಗಲೇ ಏ ಹುಡುಗರ ಗಪ್ಪರು,
ಗಪ್ಪಾರ ಹಿಂದ್ ಚಜಕ ಮಾಡ್ರಿ ಹೋರಲ್ಲಿ.
ನಾವೊಂದು ಮಾತು ಕೇಳಿದೆ ಪಿಂಟು ಮಾಸ್ತರ್ ಅವರು ಮಾತಾಡಿರ್ತಕ್ಕಂಥ ಮಾತಿನಲ್ಲಿ, ಆ ಗಂಡುಲಿ ಹೆಣ್ಣುಲಿ ಮಾಳಿಂಗರಾಯನ ಜೋಡ್ ಬಂದಾವ ಅಂತ ಅಂದಿರಪ್ಪ ಅಂತಂದ್ರ,
ಹೌದಾ? ಹೌದಾ?
ಆ ಹುಲಿ ಹೆಣ್ಣು ಹುಲಿ ಹಾಲು ಕೊಟ್ಟದ, ಹೆಣ್ಣು ಹುಲಿಗೆ ಮಾಳಿಂಗರಾಯ ಕೂನ ಕೊಟ್ಟಾನ.
ಹೌದಾ?
ಮ ಗಂಡು ಹುಲಿ ಸಂಕಟ ಬಂದಂದ್ರ ಆ ಹುಲಿಗೆ ಏನು ಕೂನ ಕೊಟ್ಟಾನ ಅಂತ ಕೇಳಿದ್ಯಾಕ್ರಿ?
ಹೌದಾ? ಕೇಳಿದೇವ್ರಿ.
ಅವ್ರು ಹೇಳಿದ್ರು ಸರ್, ನಮ್ಮ ಅಣ್ಣವ್ರು ಹೇಳಿದ್ರು, ಆ ಗಂಡು ಹುಲಿ ಇದ್ದಾಗ ಸಂಭೋಗ ಮಾಡಿ ಭೋಗ ಮಾಡಿ ಮರಿಗಳು ಹುಟ್ಟಿ ಬರ್ತಾವತ್ತ.
ಏನಂತ ಹೇಳ್ರಿಪ್ಪ? ಹೌದಾ?
ಇದು ಯಾರಿಗೂ ಗೊತ್ತಿಲ್ರಿ ಸರ, ಗಂಡುಲಿ ಬೇಕ ನಾವು.
ಹೌದಾ? ಹೌದು.
ನಾ ಗಂಡುಲಿ ಬೇಕು, ಗಂಡುಲಿ ಹುಟ್ಟಿ ಬರ್ತಾವ ಆ ಮಾತು ಕೇಳಿಲ್ಲ ನಾನು.
ಹೌದಾ?
ಮಾಳಿಂಗರೇನು ಸಂಕಟ ಬಂದವಂದ್ರೆ ಏನು ಕೂನ ಕೊಟ್ಟನಂತ ಕೇಳಿಲ್ಲ.
ಅವು ಇಟ್ಟೆ ಕೇಳಿದೇವಿ.
ಏನು ಕೂನ ಕೊಟ್ಟಣ?
ಗಂಡುಲಿ ಏನು ಕೂನ ಕೊಟ್ಟಾನ ಇಟ್ಟೆ ಕೇಳಿ ನಾವು. ಅದು ಹುಟ್ಟಿ ಬರ್ಬೇಕಾದ್ರೆ ಗಂಡುಲಿ ಬೇಕು.
ಹೌದಾ?
ಭೋಗ ಮಾಡ್ದ ಹೆಣ್ಣು ಹೆಣ್ಣುಲಿ ಭೋಗ ಮಾಡ್ದ ಗಂಡುಲಿ ಬೇಕಂತಕ್ಕಂಥ ಮಾತು ನಾ ಕೇಳಿಲ್ಲ.
ಹೌದಾ?
ಆ ಮಾತು ನೀವು ಹೇಳಕ್ ಹೋಗ್ಬೇಡ್ರಿ ಅಂತಕ್ಕಂಥ ಮಾತನ್ನ ನಮ್ಮ ರೇವಣ ಸಿದ್ದಣ್ಣವ್ರು ಒಂದು ಮಾತು ಹೇಳಿದ್ರು.
ಹೇಳಿ. ಅವ್ರೇನ್ ಹೇಳ್ರಿಪ್ಪ ಸರ್ ಅವರು?
ರಾಮ ಲಕ್ಷ್ಮಣ ಅಡವಿಯೊಳಗೆ ಸಂಚಾರ ಮಾಡ್ತಿರ್ತ ಹೋಗ್ತಿರ್ತಕ್ಕ ಟೈಮದಾಗ ಬೀಜಾಸೂರ್ಯನ ರಕ್ತ ಚೆಲ್ಲಿದಕ್ಕಂಥ ಜಾಗದಾಗ ಲಕ್ಷ್ಮಣ ಹೋಗಿ ಕಾಲಿಟ್ಟ.
ಹೌದಾ? ಹೌದಾ?
ಅಣ್ಣಯ್ಯ ಬೈದ, ಮುಂದೆ ಹೋಗಿ ಅಣ್ಣ ಹೋಗಿ ತಪ್ಪಾಯ್ತು ಅಂತ ಒಪ್ಕೊಂಡ. ಹಾಗೆ ನೀವು ನೀವು ಯಾವ ಸಂಸ್ಕಾರದೊಳಗೆ ಬೆಳೆದಿರಿ ಗೊತ್ತಿಲ್ಲ, ನೀವು ಹಿಂಗೆ ಮಾತಾಡ್ತಿತ್ತಲ್ಲ ಹೀಗೆ ಮಾತಾಡ್ರಿ ಅಂತ ಹೇಳಿದ್ರು ಅವರು.
ಹೌದಾ? ಹೌದಾ? ಹೌದಾ?
ರೇವಣ ಸಿದ್ದಣ್ಣ, ನಿನಗೊಂದು ಮಾತು ಹೇಳ್ತೀನಿ ನಾನು.
ಏನ್ ಹೇಳ್ತೀರಿಪ್ಪ ಸರ್ ಅವ್ರಿಗೆ?
ಅಣ್ಣನ ಮನಸ್ಸ ಚಂಚಲ ಅದ. ಹೆಂಗದ ಅಣ್ಣನ ಮನಸ್ಸು ಅಂತ ಕೇಳಿದ್ರ,
ಹೆಂಗಿರಪ್ಪ ಹೆಂಗ?
ರಾವಣ ಸೀತನ ಅಪಹರಿಸಿಕೊಂಡು ಹೋದ.
ಹೌದಾ?
ಸೀತಾನ ಎತ್ಕೊಂಡು ಹೋಗಿ ಲಂಕಾಪಟ್ಟಣದೊಳಗಿಟ್ಟ. ಯಾರಿ
ಆಯ್ತಾಯ್ತು, ಆಡ್ತೇವ್ರಿಪ್ಪ.
ರೀ ಬಾಬಾ.
ಇಲ್ಲ ಇಲ್ಲ ಇರ್ಲಿ, ಎಲ್ಲಾರು ಬೇಕೇ, ಜಾತ್ರೆ ಒಳಗೆ ಎಲ್ಲಾರು ಇರ್ತಾರ.
ಎಲ್ಲ ಬೇಕ್ರಿಪ್ಪ, ಆಯ್ ಬಂದಿಲ್ಲ.
ಹಾ, ಆಗಾಗ ಆಯಿ ಮಾತಾಡ್ಸಕ್ರೆ ಆಯಿ ಬರ್ಲಿಲ್ಲ, ಮುತ್ತಾಗ ಆಯಿ ಸಿಟ್ಟಾಗ ಬಂದು ನಮಗೆ ಮಾತಾಡ್ಲಕತ್ತಾರವ.
ಹೌದಾ? ಅಡೇ
ಇರ್ಲಿ, ಭಾಳ ಮಾತಾಡ ನಾಲ್ಕು ನಾಲ್ಕನ ಮಾತುಗಳನ್ನ ಮಾತಾಡಿ ಚಾರಿಸ್ಕೊಂಡು ಅಂತಕ್ಕಂಥ ಮಾತನ್ನ ಹೇಳಿ.
ಹೇಳಿ ಹೇಳಿ.
ರಾಮ ಸ ರಾಮ ಲಕ್ಷ್ಮಣ ಸೀತಾ ವನವಾಸಕ್ಕೆ ಹೋದಂತ ಟೈಮ್ದಾಗ ರಾವಣ ಸೀತಾನ ಅಪಹರಿಸಿಕೊಂಡು ಲಂಕಾ ಪಟ್ಟಣಕ್ಕೆ ಒಯ್ದ.
ಹೌದಾ? ಹೌದಾ?
ಅವಾಗ ರಾಮ ಬಂದು ಲಕ್ಷ್ಮಣ ಕೂಡಿ ಸೀತಾನ ಶೋಧ ಮಾಡ್ಕೊತ ಮಾಡ್ಕೊತ ಹುಡುಕಾಡ್ಕೊತ ಹೊಂಟ್ರು.
ಹೌದಾ?
ಅವಾಗ ತುಸು ಮುಂದೆ ಹೋಗೋದ್ರೊಳಗೆ ಸೀತಾ ಏನು ಒಗೆದಿದ್ರು, ತಲೆಯಾಗ ಮುಳಿದಿರ್ತಕ್ಕಂಥ ಹೂವಿನ ಮಾಲೆ ಒಗೆದಿದ್ರು.
ಏನ್ರಿಪ್ಪ?
ಹಾದ್ಯಾಗ ರಾಮ ತೊಂದ, ಲಕ್ಷ್ಮಣ ಇದು ನಿಮ್ಮ ಅತ್ತಿಗೆದಾದೇನು ನೋಡು ಅಂದ ರಾಮ.
ಹೌದಾ? ಹೌದಾ? ಹೌದಾ?
ಅವಾಗ ಲಕ್ಷ್ಮಣ ತಾನ,
ಏನ್ ಹೇಳ್ತಾರ್ರಿಪ್ಪ?
ಅಣ್ಣ ಇದು ನಮ್ಮ ಅತ್ತಿಗೆದಾದ ಬಿಟ್ಟದ ಗೊತ್ತಿಲ್ಲ, ನಾನು ನೋಡಿಲ್ಲ ಅಂದವ, ನನಗೆ ಗುರುತಿಲ್ಲ ನಾ ಅಂದ ಲಕ್ಷ್ಮಣ.
ಹೌದಾ? ಹೌದಾ? ಹೌದಾ?
ಆ ಹೂವಿನಾರ ತಗೊಂಡು ಸ್ವಲ್ಪ ಮುಂದೆ ಹೋದ್ರು, ಮೂಗನಾಗಿನ ಮೂಗುತಿ ಬಿಚ್ಚಿ ಹೋಗಿದ್ರು ಸೀತಾದೇವಿ.
ಹೌದಾ?
ಇದನ್ನರೇ ಕೂನ ಹಿಡ್ಕೊಂಡು ಸತಿಪತಿ ಅಣ್ಣ ತಮ್ಮರು ಬರ್ಲಿ ತಿಳ್ಕೊಂಡು, ನಮ್ಮ ದೇವರು ರಾಮದೇವರು ನಾನು ಹುಡುಕಾಡ್ಕೋದು ಬರ್ಲಿ ತಿಳ್ಕೊಂಡು ಮೂಗನಾನ ಮೂಗುತಿ ಬಿಚ್ಚಿ ಹೋಗಿದ್ರು.
ಹೌದಾ? ಹೌದಾ?
ಹಾದಿ ಒಳಗ ತುಸು ಮುಂದೆ ಹೋಗುದ್ರಾಗ ಸೀತಾನ ಮೂಗುತಿ ಸಿಕ್ತು ರಾಮಗ.
ಹೌದಾ? ಹೌದಾ?
ಅವಾಗ ರಾಮ ತನ, ಲಕ್ಷ್ಮಣ ಈ ಮೂಗನಾನ ಮೂಗುತ್ತಾರೆ ನಿಮ್ಮ ಅತ್ತಿಗೆದಾದೇನ ನೋಡು ಅಂದ ಲಕ್ಷ್ಮಣಗ.
ಏನ್ ಹೇಳ್ತಾರ್ರಿಪ್ಪ? ಅಡೇ
ಅವ ಲಕ್ಷ್ಮಣ ತನ,
ಏನ್ ಹೇಳ್ತಾರ್ರಿಪ್ಪ?
ಅಣ್ಣ ಈ ಮೂಗುತಿ ನನಗೆ ಕೂನಿಲ್ಲ, ನಾ ನೋಡಿಲ್ಲ ಅಂದವ.
ಹೌದಾ? ಹೌದಾ?
ಅವಾಗ ಇದ್ರಿ ತಿಳ್ಕೊಂಡು ತುಸು ಮುಂದೆ ಹಂಗೆ ಹುಡುಕ್ಯಾಡ್ಕೊತ ಹುಡುಕ್ಯಾಡ್ಕೊತ ಹೊಂಟ್ರು.
ಹೌದಲ್ಲ?
ಕೊಳ್ಳಾಗಿನ ತಾಳಿ ಬಿಚ್ಚಿ ಹೋದ್ರೆ ಸೀತಾದೇವಿ.
ಹೌದಾ?
ಇದನ್ನರೇ ಕೂನ ಹಿಡಿದು ಬರ್ಲಿ ನನ್ನ ಪತ್ನಿ ನನ್ನ ಹುಡುಕ್ಯಾಡ್ಕೊತ ತಿಳ್ಕೊಂಡು ಕೊಳ್ಳಾಗಿನ ತಾಳಿ ತಗೊಂಡು ಲಕ್ಷ್ಮಣಗತ್ತಾನ ರಾಮ.
ಹೌದಲ್ಲ? ಏನಂತ ಹೇಳ್ತಾರ್ರಿಪ್ಪ?
ಲಕ್ಷ್ಮಣ ಈ ಕೊಳ್ಳಾಗಿನ ಗುಳದಾಗಿನ ನಿಮ್ಮ ಅತ್ತಿಗೆ ನೋಡು ಅಂದ ರಾಮ.
ಹೌದಾ? ಹೌದಾ?
ಅವಾಗ ನನಗೆ ಗೊತ್ತಿಲ್ಲ ಅಣ್ಣ ಅಂದ ಲಕ್ಷ್ಮಣ.
ಹೌದಾ?
ಗೊತ್ತಿಲ್ಲಣ್ಣ ಅಂದಾಗ ತುಸು ಮುಂದೆ ಹಂಗೆ ಹುಡುಕಾಡ್ಕೊತ ಹೊಂಟ್ರು.
ಹೌದಲ್ಲ?
ಕಾಲಾಗಿನ ಕಾಲುಂಗರ ಬಿಚ್ಚಿ ಹೋಗಿದ್ರು ಸೀತಾದೇವಿ. ಇದುವರೆ ನೋಡಿ ಬರ್ಲಿ ತಿಳ್ಕೊಂಡು ಕಾಲುಂಗರ ಸೇವನೆ ರಾಮ ಕಾಲುಂಗರ ಎತ್ತಿ ತಗೊಂಡು ಲಕ್ಷ್ಮಣ ಕೇಳ್ತಾನ, ಲಕ್ಷ್ಮಣ ಈ ಕಾಲಾಗಿನ ಕಾಲುಂಗರ ನಿಮ್ಮ ಅತ್ತಿಗೆ ಅದ ನೋಡಂದಾಗ ಲಕ್ಷ್ಮಣ ತನ,
ಹೌದಲ್ಲ? ಏನಂತ ಕೇಳ್ತಾರ್ರಿಪ್ಪ? ಏನಂತ ಕೇಳ್ತಾರ್ರಿಪ್ಪ?
ಅಣ್ಣ ಇವು ನನ್ನ ಅತ್ತಿಗೆ ಅಂದ ಲಕ್ಷ್ಮಣ ನಮ್ಮ ಅತ್ತಿಗೆ ಅದ.
ಹೌದಾ? ಹೌದಾ?
ಆವಾಗ ರಾಮನ ಮನಸ್ಸು ಚೊಂಚಲಾಯ್ತು.
ಅಡ
ಕೊಳ್ಳಾಗಿನ ಗುಳದಲ್ಲಿ ತೋರಿಸಿದ್ರೆ ಗೊತ್ತಿಲ್ಲ ಅಂದಾನ, ಮೂಗನಾನ ಮೂಗುತಿ ಗೊತ್ತಿಲ್ಲ ಅಂದಾನ, ತಲೆಯಾಗ ಮುಡಿದಿರ್ತಕ್ಕಂಥ ಹೂ ಗೊತ್ತಿಲ್ಲ ಅಂದಾನ, ಕಾಲಾನ ಕಾಲುಂಗ್ರಿ ಯಾಕೆ ನೋಡಿರ್ಬೇಕಿವ ನಾನು ಹೆಣ್ತಿ ಒಂದ ರಾಮ.
ಗೊತ್ತಿಲ್ಲ ನಾನು. ಅಡೇ
ಸಂಶಯ ಬಂದು ಲಕ್ಷ್ಮಣ ಕೇಳ್ತಾನ,
ಏನಂತ ಕೇಳ್ತಾಳ್ರಿಪ್ಪ?
ಲಕ್ಷ್ಮಣ ಕೊಳ್ಳಗಿನ ಗುಳದಾಳಿ ಕಾಲಾಗಿನ ಕಾಲುಂಗುರ ಅಷ್ಟೇ ನೋಡಿಲತ್ತಿ, ಗುಳದಾಳಿ ನೋಡಿಲತ್ತಿ ಅಂದ್ರ ನಿನ್ನ ಅತ್ತಿಗೆ ಕಾಲೇ ಯಾಕೆ ನೋಡಿದ್ವು ಲಕ್ಷ್ಮಣ ಅಂತ ಕೇಳ್ದ.
ಹೌದಲ್ಲ?
ರಾಮ ತಮ್ಮ ಕೇಳ್ತಾನ ಅಣ್ಣ.
ಹೌದಾ ಹೌದಾ?
ಅಣ್ಣನ ಮನಸ್ಸು ಚೊಂಚಲ ಇತ್ತು. ತಮ್ಮ ಹೇಳ್ತಾನ ಅಣ್ಣಗ,
ಏನಂತ ಕೇಳ್ತಾರ್ರಿಪ್ಪ?
ಅಣ್ಣ ನಾಯೇನು ಅತ್ತಿಗೆ ಗುಳದಾಳಿ ಮೂಗಿನಾಗಿನ ಮೂಗತ್ತಿ ಮೂಗುತಿ ತಲೆಯಾಗ ಮುರಿದಿರ್ತಕ್ಕಂಥ ಹೂವ ನಮ್ಮ ಅತ್ತಿಗೆ ಮೋತಿ ಮೋತಿನ ತಲೆ ಎತ್ತು ನೋಡಿಲ್ಲ.
ಹೌದಾ? ಹೌದಾ?
ದಿವಸ ದಿನಾಲು ಜಳಕ ಮಾಡಿ ಮುಂಜಾನೆ ಅತ್ತಿಗೆ ಕಾಲು ಬೀಳ್ತಿದಣ್ಣ, ಕಾಲು ಗಟ್ಟೆ ನೋಡಿದ ಮ್ಯಾಲಿನ ನೋಡಿಲ್ಲ ಅಂದ ಲಕ್ಷ್ಮಣ.
ಹೌದಾ ಹೌದಾ ಹೌದಾ
ಹಿಂಗ ತಮ್ಮ ಮಾಡಿರ್ತಕ್ಕಂಥ ತಮ್ಮ ಹಿಂಗ ಒಳ್ಳೆ ಕೆಲಸ ಮಾಡ್ಯಾನ.
ಹೌದಾ?
ನೀವು ಅಣ್ಣನಾಗಿರ್ತಕ್ಕಂಥವ್ರು ನಿಮ್ಮ ಮನಸ್ಸು ಚಂಚಲ ಆಗ್ತದ, ಹಂಗೇನು ಮಾಡ್ಲಕ್ ಹೋಗ್ಬೇಡ್ರಿ, ಕಳತನ ಮಾಡ್ರಿ ಅಂತಕ್ಕಂಥ ಮಾತೇನು ಹೇಳಕ್ ಹೋಗ್ಬೇಡ್ರಿ.
ಹೌದಲ್ಲ? ಹೇಳ್ಕೋಬೇಡ್ರಿ ಸರ.
ಖರೆ ರೇವಣ ಸಿದ್ದಣ್ಣ ಪಿಂಟುವಣ್ಣನಲ್ಲಿ ಒಂದು ಕೊನೆ ವಿನಂತಿ ಅದ ನಮ್ಮದು.
ಏನ್ರಿಪ್ಪ?
ಒಳ್ಳೆ ರೀತಿಯಿಂದ ಆಡ್ತಾನೆ ಪಿಂಟುವಣ್ಣ, ರೇವಣ ಸಿದ್ದಣ್ಣ ಒಳ್ಳೆ ರೀತಿಯಿಂದ ಮಾತಾಡ್ತಾನೆ ಖರೆ.
ಹೌದಾ?
ನೀವು ಹಿಂಗೆ ಯಾಕೆ ಹೇಳ್ತಾರ ಹೊಚ್ಚಗಿಟ್ಟಿಗೆ ಹೇಳ್ತಾರ ಅಂತ ತಿಳ್ಕೊಂಡ್ರೆ ತಿಳ್ಕೊಳ್ಳೋದಕ್ಕರೆ ಆ ಹಿಂದೆ ಮಾತಾಡ್ತಕ್ಕಂಥ ಎಲ್ಲವ
ಹೌದಾ? ಎಲ್ಲ ಮಾಸ್ತರ್ ಅವರಿಗೆ
ಹಿಡ್ತಿರ್ಲಿ ಹಿಡ್ತಾ
ಸ್ವಲ್ಪ ಬಾಯಿ ಹಿಡಿದಿರಬೇಕು.
ಅದೇ.
ಯಾಕಂದ್ರೆ ಬಹಳ ಮಿತಿ ಮೀರಿ ಅದ. ನೀವು ಹಿಂಗೆ ಯಾಕೆ ಹೇಳ್ತಾನೆ ಮಾಡುವತ್ತಂದ್ರ ಅನ್ನಲ್ಲ ಕರೆ.
ಹೌದಾ?
ನೋಡ್ರಿ, ಹೆಣ್ಣು ಮಕ್ಕಳು ನಮ್ಮ ಮನೆ ಹೆಣ್ಣು ಮಕ್ಕಳಾದ್ರೆ ಅಷ್ಟೇ, ಮಂದಿ ಮನೆ ಹೆಣ್ಮಕ್ಳಾದ್ರೆ ಅಷ್ಟೇ. ಆ ಕಳುರಿಗೆ ಸಿದ್ದವ
ಹೌದಾ?
ಮಿಂಡ ಗರತಿ ಅಂದ್ರೆ ಅರ್ಥ ಏನು ಸೂಚಿಸ್ತದ ಅಂತಕ್ಕಂಥದ್ದು
ವಿಚಾರ ಇರ್ಬೇಕು ಮನುಷ್ಯಾಗ.
ಇದು. ನೀವೇ ಇಬ್ರು ರೇವಣ ಸಿದ್ದಣ್ಣ ಪಿಂಟೋಣ ಇಬ್ರು ಕೂಡಿ ವಿಚಾರ ಮಾಡ್ಕೊಂಡು ಸ್ವಲ್ಪ ನೀವು ಮಾತಾಡ್ಲಕ್ ಹಚ್ಚ್ರಿ.
ರಗಡ ರಗಡ ಶಾಣೆ ಅದಿರಿ, ಇದಕ್ಕೊಂದು ಸ್ವಲ್ಪ ಅದ ಹುಚ್ಚರಾಗಿತ್ತು ನನಗೆ ಅನಿಸ್ತದ್ರಿ ಗುರುಗಳ.
ನೀವು ಹೆಂಗ ನಮಗೆ ಹೊಚ್ಚಗಿಡದಿಂದ ಹೇಳೋಣ, ನಮ್ಮ ಹಾಡಿಕೆ ಬೀಳಿಸ್ಬೇಕಂತಂದ್ರೆ ಅಂದ್ರೆ ಕರೆ ಸ್ವಲ್ಪ ನಾಲಿಗೆ ಒಳಗೆ ಹಿಡ್ತಿರ್ಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ,
ಇಲ್ಲ, ನೀವು ಹೇಳಿದ ನಮ್ಗೆ ತಪ್ಪದಂದ್ರೆ ನಮ್ದೇನು ಅಭ್ಯಂತರ ಇಲ್ಲ.
ಏ ನೀವು ಹೆಂಗ ಮನಸ್ಸಿಗೆ ಬರ್ತದ ಹಂಗ ನೋಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಇನ್ನು ಒಂದು ವಿಷಯ ಇಟ್ಟಾರ ನಮ್ಮ ಅಣ್ಣವರು, ದಾನ ಮತ್ತು ಧರ್ಮ ಇದ್ರೊಳಗೆ ಬಿಟ್ಟಿರ್ತಕ್ಕಂಥ ಪಾಲ್ ನಾವು ಮಾತಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ಯಾರ ಅವರು.
ಏನಿಟ್ಟಾರ್ರಿಪ್ಪ? ಹೌದಾ? ಹೌದಾ?
ನಮ್ಮ ಪಾಲಿಗೆ ಯಾವಾಗ ಇರ್ಲಿಪ್ಪ ಅದಕ್ಕೆ ಧರ್ಮ ಅಂತಕ್ಕಂಥದ್ದು ನಮ್ಮ ಪಾಲಿಗಿರ್ಲಿ, ದಾನ ಅಂತಕ್ಕಂಥದ್ದು ನಮ್ಮ ಅಣ್ಣನ ಪಾಲಿಗಿರ್ಲಿ.
ಇರ್ಲಿ.
ಒಂದು ಮಾತು ಏನು ಉದಾಹರಣೆಪ್ಪ ಅಂತ ಕೇಳಿದ್ರ, ಅತ್ರಿ ಋಷಿ ಅನಸೂಯದೇವಿ, ಅತ್ರಿ ಋಷಿ ಮಡಿದ ಅನಸೂಯದೇವಿ ಪತಿವ್ರತ ಧರ್ಮವಂತಿದ್ರು.
ಏನ್ರಿಪ್ಪ ಏನು? ಹೌದಾ? ಹೌದಾ? ಹೌದಾ ಹೌದಾ?
ಪತಿ ಪಾದ ಸೇವೆ ಮಾಡಿ ಪಾದದ ಪನ್ನದಕ್ಕೆ ತನ್ನ ಜೀವನ ಪಾವನ ಮಾಡ್ಕೋತಿದ್ರು.
ಹೌದಲ್ಲ?
ಅಂತ ಅನಸೂಯದೇವಿ ಪತಿವ್ರತ ಧರ್ಮ ನಾರದ ತ್ರಿಲೋಕ ಸಂಚಾರಿ. ನಾರದ ಏನು ಮಾಡ್ದ?
ಏನ್ ಮಾಡಿದ್ರಪ್ಪ?
ಎಲ್ಲ ಮೂರು ಲೋಕ ಸಂಚಾರ ಮಾಡ್ಕೊತ ಮಾಡ್ಕೊತ ಹೋಗಿ ಕೈಲಾಸದಾಗ ಪಾರ್ವತಿ ಲಕ್ಷ್ಮೀ ಸರಸ್ವತಿ ಹೇಳ್ತಾ ನಾರದ,
ಏನಂತ ಹೇಳ್ತಾನ್ರಿಪ್ಪ?
ನಾವೇ ಹೆಚ್ಚಿನ ಪತಿವ್ರತ ಧರ್ಮದವರಿದ್ದೀರಿ, ನೀವು ಕೈಲಾಸದಾಗ ಇದ್ದೀರಿ.
ಹೌದಾ?
ಖರೆ ಭೂಲೋಕದೊಳಗೆ ಅತ್ರಿ ಋಷಿ ಮಡಿದ ಅನುಸೂಯದೇವಿ ನಾನೇ ಪತಿವ್ರತ ಅಂತೇಳಿ ಅಲ್ಲಿ ಅಕ್ಕಿ ಎಲ್ಲಕತ್ತಾಳ.
ಹೌದಾ?
ನೀವು ಯಾರು ಪತಿವ್ರತ ಇದೀರಿ ನೋಡ್ರಿ, ವಿಚಾರ ಮಾಡಿ ನನಗೆ ಹೇಳ್ರಿ ಅಂದ ನಾರದ.
ಹೌದಾ ಹೌದಾ.
ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಗಂಡದೇವರು ಬರುತ್ತಾನ, ಬ್ರಹ್ಮ ವಿಷ್ಣು ಮಹೇಶ್ವರ ಬರುತ್ತಾನ.
ಹೌದಾ?
ತಲೆಗರಿವಿ ಕಟ್ಕೊಂಡು ಮನ್ಯಾಗ ಮಂಚದ ಮೇಲೆ ಮನ್ಕೊಂಡ್ರು. ಮೂರು ಮಂದಿ ಗಂಡದೇವರು ಮೂರು ಮನೆಗೆ ಬಂದ್ರು.
ಹೌದಾ?
ಹಿಂಗ್ಯಾಕ ಮನ್ಕೊಂಡ್ರಿ ಅಂದಾಗ ಮೂರು ಮಂದಿ ಹೆಂಡ್ರು ಹೇಳ್ತಾರೆ ಗಂಡ್ರಿಗೆ, ನಾವೇ ಹೆಚ್ಚಿನ ಪತಿವ್ರತ ಧರ್ಮದಲ್ಲತೆ ನಾವು ಅನ್ಕೊಂಡಿವಿ, ಖರೆ ಭೂಲೋಕದೊಳಗ ಅನುಸೂಯದೇವಿ ಹೆಚ್ಚಿನ ಪತಿವ್ರತ ಧರ್ಮದ ಕೆದಳತ್ತ, ಆಕಿನ ಧರ್ಮ ಹಾನಿ ಮಾಡಿ ಬರ್ರಿ ಅಂದ್ರು.
ಏನಂತ ಹೇಳ್ತಾರ್ರಿಪ್ಪ? ಅಡಿಯ. ಹೌದಾ? ಹೌದಾ ಹೌದಾ.
ಅವಾಗ ಮೂರು ಮಂದಿ ಕೂಡಿ ಪತಿ ಪತಿಗಳ ಮಾ ಸತಿಗಳ ಮಾತನ್ನು ಕೇಳ್ಕೊಂಡು ಪತಿಗಳ ಭೂಲೋಕಕ್ಕೆ ಬಂದ್ರು.
ಹೌದಲ್ಲ?
ಅನಸೂಯದೇವಿ ಮನೆ ಮುಂದೆ ಹೆಂಗ ಬರ್ತಾರ್ರಿ ಅವರು?
ಹೆಂಗ್ರಪ್ಪ?
ದಾನ ಬೇಡ್ಕೊತ ಬರ್ತಾರೆ, ಭಿಕ್ಷೆ ಅಂದೆ ಈ ಭಿಕ್ಷೆ ಅಂದೆ ಅನ್ಕೋತ ಬಂದ್ರು.
ಹೌದು.
ದಾನಕ್ಕ ಮುಖಾಂತರ ಬಂದ್ರು, ದಾನದ ವೇಷ ಹಾಕೊಂಡು ಬಂದ್ರು.
ಹೌದಲ್ಲ?
ಅವಾಗ ಅನಸೂಯದೇವಿ ಮನೆ ಮುಂದೆ ನಿಂತು ಭಿಕ್ಷೆ ಅಂದೆ ಅಂದಾಗ ಅನಸೂಯದೇವಿ ತನ್ನ ಮನೆಯೊಳಗಿದ್ದಿರ್ತಕ್ಕಂಥ ಮುತ್ತು ರತ್ನದ ಕಾಳ ನೈವೇದ್ಯ ನೀಡ್ಲಾಕತ್ತಂದ್ರು.
ಹೌದು. ಹೌದಲ್ಲ?
ಅವಾಗ ಮೂರು ಮಂದಿ ತ್ರಿಲೋಕ ಸಂಚಾರಿಗಳತ್ತಾರ, ತಾಯಿ ನೀ ಹಿಂಗ ನೀಡ್ಲಾಕ ಬಂದ್ರೆ ನಾವು ದಾನ ತಗೊಳಂಗಿಲ್ಲ, ನೀವು ಹುಟ್ಟುವಾಗ ನಿಚ್ಚ ದಿಗಂಬರ ಹ್ಯಾಂಗಿದ್ದಲ್ಲ, ಮೈ ಮೇಲೆ ಒಂದು ಬಟ್ಟೆ ಒಂದು ಬಟ್ಟೆ ಅಡಿ ಅರಿವಿಲ್ಲಾರ್ದೆ ಬಂದ್ರೆ ದಾನ ತಗೋತೇವಿಲ್ಲಾರ ತೊಳಂಗಿಲ್ಲ ಅಂದ್ರ ಅವರು.
ಏನಂತಾರ್ರಿಪ್ಪ? ಅಡೇ. ಹೌದಲ್ಲ? ಹೌದು ಹೌದು.
ಅವಾಗ ಅನಸೂಯದೇವಿ ಅಂದಳು, ನಮ್ಮ ಮನೆತನ ಬಂದಿರಪ್ಪ ಅದಕ್ಕೆ ನೀವು ಒಂದು ತುತ್ತು ರೊಟ್ಟಿ ಕೊಟ್ಟು ನೀರ ಕೊಟ್ಟಂದ್ರೆ ಅದೇ ದೊಡ್ಡ ಪುಣ್ಯದ ದಾನ ಮಾಡಬೇಕು.
ಏನು ನೋಡ್ರಪ್ಪ? ಹೌದು.
ಇದ್ರ ಇರ್ಲಾಕ ನಿಮ್ಮ ಮನಸ್ಸಿನಾಗ ಹಿಂಗ ಬಂದದಂದ್ರ ನೀಡ್ತೀನಿ, ನಿಚ್ಚ ದಿಗಂಬರಾಗಿ ಬಂದ ನೀಡ್ತೀನಿ ಅಂದ್ರೆ ಅನಸೂಯದೇವಿ.
ಹೌದಲ್ಲ? ಹೌದಾ?
ಹೋಗಿ ಹತ್ರ ಋಷಿ ಪಾದ ತೊಳೆದು ಅದೇ ಪಾದದಕ್ಕೆ ತಂದು ಮೂರು ಮಂದಿ ಮೇಲೆ ಸಿಂಬಡಿಸಲು.
ಅಡೇ.
ಮೂರು ಮಂದಿ ತೊಟ್ಟಿಲಾಗ ಕೂಸಾಗಿ ಆಡ್ಲಕತ್ತರು, ಸಣ್ಣ ಕೂಸುಗಳಾಗಿ ಬಿಟ್ರು.
ಹೌದು.
ದಾನಕ್ಕೆ ಬಂದವರು ಕೂಸಾಗಿ ಪತಿವ್ರತ ಧರ್ಮದಕ್ಕೆ ಕೂಸಾಗಿ ಆಡ್ಸ್ಯಾಳ.
ಅಡೇ.
ಮುಂದೆ ಎಷ್ಟೋ ದಿವಸಗಳು ಗತಿಸಿದ ಬಳಕ ತ್ರಿಲೋಕ ಸಂಚಾರ ಮಾಡ್ಕೊತ ನಾರದ ಬಂದ, ಕೂನು ಸಿಗಲಿಲ್ಲ ಬ್ರಹ್ಮ ವಿಷ್ಣು ಮಹೇಶ್ವರ.
ಹೌದು.
ಅವಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಅಂತಾರ, ನಮ್ಮ ಗಂಡದೇರು ಹೋಗಿ ಆರು ತಿಂಗಳಾಯ್ತು, ಲೋಕ ಲಾಲನೆ ಪಾಲನೆ ಮಾಡೋರು ಯಾರೂ ಇಲ್ಲ, ಅವ್ರಿಗೆ ಹೋಗಿ ಕರ್ಕೊಂಡು ಬರ್ಬೇಕಂತ ತಿಳ್ಕೊಂಡು ಮೂರು ಮಂದಿ ಅನುಸೂಯದೇವಿ ಮನೆಗೆ ಬಂದರು.
ಏನಂತಾರ್ರಿಪ್ಪ? ಹೌದು. ಹೌದು, ಮನೆಗೆ ಬಂದ್ರಪ್ಪ.
ಅವಾಗ ಮೂರು ಮಂದಿ ಬಂದಾಗ ಅನಸೂಯದೇವಿ ಮನೆ ಮುಂದೆ ಹೋಗಿ ಎತ್ತಾರ, ನಮ್ಮ ಗಂಡದ ಎಲ್ಲಾರು ತೋರ್ಸಂದಾಗ ತೊಟ್ಲಾಗ ಒಂದೇ ತೊಟ್ಲಾಗ ಮೂರು ಮಂದಿ ಆಡ್ತೀರಿ, ನಿಮ್ಮ ಗಂಡಗೆ ನೀವು ಕೂನ ಇಡ್ರಿ ಅಂದ್ರೆ ಆಕಿ.
ಏನಂತಾರ್ರಿಪ್ಪ? ಹೌದು ಹೌದು.
ಮೂರು ಮಂದಿ ಹೋದ್ರು ಅವ್ರ ಗಂಡದಾರ ಅವ್ರಿಗೆ ಕೂನ ಸಿಗ್ಲಿಲ್ರಿ, ದಾನಕ್ಕೆ ಬಂದವರು ಧರ್ಮದ ಮನೆಯಾಗಿದು.
ಹೌದು.
ಮೂರು ಮಂದಿ ಕೂನ ಸಿಗಲಿಲ್ಲ. ಅವಾಗ ಅನಸೂಯ ಬಂದು ಎತ್ತಾರ ಅವರು, ತಾಯಿ ನಾವು ಮಾಡಿದ್ದು ತಪ್ಪಿಗೆ ಅದು, ನಾವು ಇದು ಕೆಲಸ ಮಾಡಬಾರ್ದಾಗಿತ್ತು, ನಮ್ಮ ಗಂಡದರಿಗೆ ನಮಗೆ ಕೂನ ಹಿಡಿಸಿ ಕೂಡ ನಾವು ತಗೊಂಡು ಹೋಗ್ತೀವಿ ಅಂದ್ರೆ ಅವರು.
ಏನಂತಾರ್ರಿಪ್ಪ? ಹೌದು. ಹೌದು ಹೌದಾ.
ಮತ್ತದೇ ಪಾದದ ತಂದು ಮೂರು ಮಂದಿ ಮೇಲೆ ಹೊಡೆದ್ರ ಬ್ರಹ್ಮ ವಿಷ್ಣು ಮಹೇಶ್ವರ ತಮ್ಮ ತಮ್ಮ ಹೆಂಡ್ರ ಕೈ ಹಿಡಿದ್ರು.
ಹೌದಾ? ಹೌದಾ?
ಅಲ್ಲಿ ಕೂಸಾಗಿ ಆಡಿದ ಗಾಣಗಾಪುರದಾಗ ದತ್ತಾತ್ರೇಯ ಮೂರು ಮಂದಿ ಉಳಿದಾರ.
ಅಡ್ಯಾ.
ಇದು ಧರ್ಮದಿಂದ ಆಗಿರ್ತಕ್ಕಂಥ ಪವಾಡ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಪತಿವ್ರತ ಧರ್ಮದವರ ಮನೆಗೆ ಬಂದವರು, ದಾನಕ್ಕೆ ಬಂದವರು ಕೂಸಾಗಿ ಅಲ್ಲಿ ಗಾಣಗಾಪುರದಾಗ ಉಳಿದಾರ.
ಹೇಳುತ್ತ ಹೌದು. ಹರ.
ಅವರಿಗೆ ನೀವು ಯಾವ ದಾನ ಮಾಡಿ ತೊಟ್ಟಲ ಅಂದ್ ಒಯ್ತೀರಿ, ಮುಂದಿನ ಸಂಧಿಗೆ ದಾನ ಮಾಡಿ ಅವರಿಗೆ ತೊಟ್ಲ ಅಂದ್ ಒಯ್ರಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಬಾಳೇನು ಮಾತಾಡೋ ನಾಲ್ಕು ಸತ್ಯ ಸುಂದರ ಚಾಲನ ಹಾಡಿ ಈಗಾಗಲೇ ನಮ್ಮ ಕಮಿಟಿ ಹಿರಿಯರು ಬಂದು ಒಂದು ಮಾತು ಕೇಳಿದ್ರು ಅವರು.
ಹೌದಾ. ಹೇಳುತ್ತ ಹಾಡಿ. ಕೇಳಾರಿಪ್ಪ ಕೇಳಾರ.
ಆ ಗಣಪತಿಗೆ ತಂದು ಕೂಡಿಸಿದ್ರೆ ಅಂದ್ರೆ ಮುಂದೆ ಜೋಕುಮಾರ ಬರ್ತಾನ.
ಜೋಕುಮಾರ್ ಬರ್ತಾನ.
ಜೋಕುಮಾರ ಬರ್ತಿರ್ತಕ್ಕಂಥ ಟೈಮ್ದಾಗ ಗಣಪತಿ ಮುಖ ಕಟ್ತಾರ.
ಕಟ್ತಾರಪ್ಪ ಕಟ್ತಾರ.
ಮ ಅವನು ಗಂಡಸಿಯನ ಇವನು ಗಂಡಸಿಯನ ಯಾಕೆ ಕಟ್ತಾರ ಅಂತ ಕೇಳಿದ್ರು ಅವರು.
ಹೌದು, ಕೇಳ್ಯಾರಪ್ಪ ಕಮಿಟಿ ಅವ್ರು ಕೇಳ್ಯಾರ. ಮಾರಿ.
ಗಂಡಸರೊಳಗೆ ಗಂಡಸರು ಪರಕ್ ಇರ್ತಾರೆ. ಅದ್ರಾಗನು ಆ ಜೋಕುಮಾರನ ಒಂದು ದರಿದ್ರ ಮುಖನ ನೋಡ್ಬೇಡ ತಿಳ್ಕೊಂಡ ಗಣಪತಿಯನ್ನ ಮುಖ ಕಟ್ತಾರ ಅಂತಕ್ಕಂಥದ್ದು ನಮಗ್ ಗೊತ್ತು ಇಷ್ಟೇ ಅದ.
ಹೌದಾ? ಹೌದಾ?
ನಮ್ಮ ಸರ್ಜೋಡಿ ಸಂಘದವ್ರು ನಮ್ಮ ಅಣ್ಣಗೆ ಏನಾದ್ರು ಇನ್ನೂ ಹೆಚ್ಚಿನ ಮಟ್ಟದ ಗೊತ್ತಿತ್ತು ಅಂತ ಕೇಳಿದ್ರ ಅವ್ರು ಹೇಳ್ತಾರ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಬಾಳೇನು ಮಾತಾಡಿ ನಾಲ್ಕು ಸತ್ಯ ಸುಂದರ ಚಾಲನ ಹಾಡಿ ಸರ್ಜೋಡಿ ಸಂಘದವ್ರಿಗೆ ಚಾನ್ಸ್ ಹೊಕ್ಕದ.
ಹೌದಾ ಹೇಳ್ತಾರ. ಹೇಳುತ್ತ ಹಾಡಿ ಹೌದಾ?
ದೈವರೆಲ್ಲ ಶಾಂತ ರೀತಿ ಕೂತ್ ಕೇಳುವ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಚಾನ್ಸ್ ಕೊಟ್ಟು ಮಾಡುತ್ತೆ.
ಹೌದಾ ಹೌದಾ.